ಎಲ್ರಿಗೂ ನಮಸ್ಕಾರ. ನಾನು ಪ್ರೀತಿಯ prashanth chakravarthy ಮಾತಾಡ್ತೀನಿ. ಆಲ್ಮೋಸ್ಟ್ ನೋಡಿರ್ತೀರ ನನ್ನ ರಸ್ತೆಯಲ್ಲಿ ಸಿಗೋ ಭಿಕ್ಷುಕರು, ನಿರಾಶ್ರಿತರನ್ನ ಸಾಕ್ತಾ ಇರ್ತೀನಿ. ಕರ್ನಾಟಕದಲ್ಲಿ ಭಿಕ್ಷುಕರನ್ನ ಫ್ರೀಯಾಗಿ ಸಾಕೋ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ ಫಸ್ಟ್ ಕನ್ನಡಿಗ ನಾನು. ಆದ್ರೆ ಇವತ್ತು ಭಿಕ್ಷುಕರು ಸಾಕೋನ್ಗೂ ಸಿನಿಮಾಗೂ ಏನ್ ಸಂಬಂಧ ಅಂತ ನೀವು ಅನ್ಕೋಬಹುದು. ನಾನು ಅವಾಗ ಆಕ್ಟರ್ ಆಗಿ ಇದ್ದವನು, ಮಾಡೆಲ್ ಆಗಿದ್ದವನು, ಮೂವತ್ತೈದು ಶಾರ್ಟ್ ಮೂವಿ ಮಾಡಿ ದೊಡ್ಡ ಹೀರೋ ಆಗ್ಬೇಕು ಅಂತ ಇಂಡಸ್ಟ್ರಿಗೆ ಹೊರಟವನು. ರೀಲ್ ಹೀರೋ ಬಗ್ಗೆ ರಿಯಲ್ ಹೀರೋ ಆಗ್ಬಿಟ್ವಿ ಅಷ್ಟೇ. ಬಟ್ ಏನಕ್ಕೆ ಇಲ್ಲಿಗೆ ಬಂದೆ ಅಂದ್ರೆ, ಹತ್ತು ವರ್ಷದ ಸ್ನೇಹಿತೆ ನನ್ನ ಮಾಲತಿ ಅವರು. ಅವ್ರಿಗೆ ಅವಾಗಿಂದ ಒಂದು ಹಸು, ಏನಾದ್ರು ಮಾಡ್ಬೇಕು, ಏನಾದ್ರು ಮಾಡ್ಬೇಕು ಮಾಡ್ಬೇಕು ಅಂತ. ಬಟ್ ಇವತ್ತೊಂದು ಸೂಟ್ ಸಿನಿಮಾ ಮಾಡಿದ್ದಾರೆ. ಒಂದ್ ಹೇಳಕ್ ಇಷ್ಟಪಡ್ತೀನಿ ನಾನು, ಎಷ್ಟೋ ಜನ ಹೀರೋಗಳು, ಒಳ್ಳೊಳ್ಳೆ ಹೀರೋಗಳಿಗೆ ಕೋಟಿ ಕೋಟಿ ಬಂಡವಾಳ ಹಾಕಿ ಫಿಲಂ ಮಾಡಕ್ಕೆ ಈಗಿನ ಕಾಲದಲ್ಲಿ ಭಯ ಪಡ್ತಾರೆ. ಆದ್ರೆ ಒಂದು ಸೂಟ್ ಅಂತ ಒಂದು ಸೂಟ್ ಇಟ್ಕೊಂಡು ಕೋಟಿ ಬಂಡವಾಳ ಹಾಕ್ತಾರೆ ಅಂದ್ರೆ ಅವ್ರಿಗೊಂದ್ ಜೋರಾಗಿ ಚಪ್ಪಾಳೆ ಬರ್ಬೇಕು ಅಲ್ವಾ? ಇವತ್ತು ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಒಂದು ಸೂಟ್ ನ ಇಟ್ಕೊಂಡು ಆ ಸೂಟ್ ಹಾಕ್ತೋನೆ ಹೀರೋ, ಆ ಸೂಟ್ ಹಾಕ್ತೋನೆ ಹೀರೋ ಇನ್ನು ಅಂತ ಹೇಳಕ್ ಹೊರಟಿದಾರಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್, ಒಳ್ಳೇದಾಗ್ಲಿ ಸಿನಿಮಾಗೆ. ಹಾಗೆ ಇವತ್ತು ನಾನು ಒಂದು ಕಾಲ್ ಸೂಟ್ ಹಾಫ್ ಸೂಟ್ ಹಾಕಿದ್ದೀನಿ. ಇದು ಟ್ರೈಲರ್, ಅದಕ್ಕೆ ಕಾಲ್ suit. Seventeenth full suit ಹಾಕೊಂಡ್ ಬರ್ತೀನಿ, ನೀವೆಲ್ಲ ಬರ್ಬೇಕು ಸೆವೆಂಟೀನ್ತ್. ಯಾಕೆಂದ್ರೆ ಈ ಸಿನಿಮಾ ಇದೆಯಲ್ಲ, ಮೀಡಿಯಾ ಮೇಲೆ ಡಿಪೆಂಡ್. ಇವತ್ತು ಎಷ್ಟೋ ಜನ ಸ್ಟಾರ್ಗಳನ್ನ ಬೆಳೆಸಿರೋದು ನಿಮ್ಮಂತ ಮೀಡಿಯಾಗಳು. ನೀವು ಮನ್ಸ್ ಪಟ್ರೆ ಯಾರನ್ನ ಬೇಕಾದ್ರೂ ಹೀರೋ ಮಾಡ್ತೀರಾ, ಯಾರನ್ನ ಬೇಕಾದ್ರೂ ಜೀರೋ ಮಾಡ್ತೀರಾ. ಇವತ್ತು ಈ ಒಂದು ಸೂಟ್ ನ ನಂಬ್ಕೊಂಡು ಭಗತ್ ರಾಜ್ ಅವರು, ಮಾಲತಿ ಮೇಡಮ್ ಅವರು ಒಂದು ಸಿನಿಮಾ ಮಾಡಕ್ ಹೊರಟಿದ್ದಾರೆ. ನಿಜವಾಗ್ಲೂ ಆ ಒಂದು ಕೆಚ್ಚದೆ ಕನ್ನಡತಿ, ಹೆಮ್ಮೆಯ ಕನ್ನಡತಿನ ಉಳಿಸ್ಕೋಬೇಕಾದ್ರೆ ನಮ್ಮ ಕರ್ತವ್ಯ. ಯಾಕೆಂದ್ರೆ ಇವತ್ತು ನಾವು ಅವ್ರನ್ನ ಉಳಿಸಿದ್ರೆ ಎಷ್ಟೋ ಜನ ಹೆಣ್ಮಕ್ಳು ಮುಂದೆ ಬರ್ತಾರೆ. ಹೆಣ್ಮಕ್ಳು ಮನೇಲೆ ಕುತ್ಕೋಬೇಕು, ಕೆಲಸ ಮಾಡ್ಬೇಕು, ಮನೇಲೆ ಬಿದ್ದಿರ್ಬೇಕು ಅನ್ನೋ ಕಾಲ ಹೊರಟೋಯ್ತು. ಮುಂದೆ ಬಂದ್ರೆ ಇವತ್ತು ಅವ್ರ ಮಾಲತಿ ಅವ್ರ ಸೈಡಿಗೆ ಹೋಗಿ ನಿಂತಿರ್ಬೋದು. ಅವ್ರು ನಂಬ್ಕೊಂಡು ನೂರಾರು ಜನಕ್ಕೆ ಹಸಿವಿದೆ, ನೂರಾರು ಜನಕ್ಕೆ ಅನ್ನ ಹಾಕ್ಬೇಕು ಅಲ್ವಾ? ದಯವಿಟ್ಟು ಎಲ್ಲರೂ ಮೇ ಸೆವೆಂಟೀನ್ ಬಂದು ಸಿನಿಮಾ ನೋಡಿ, ಒಳ್ಳೇದಾಗ್ಲಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಹಸಿದವರಿಗೆ ಅನ್ನ ಕೊಟ್ಟರೆ ದೇವರಿಗೆ ಸಾಲ ಕೊಟ್ಟಂತೆ ಅಂತ. ಇವತ್ತು ಈ ಸಿನಿಮಾ ಬಂದು ಟಿಕೆಟ್ ಕೊಟ್ರೆ ಎಷ್ಟೋ ಜನಕ್ಕೆ ಅನ್ನ ಸಿಕ್ಕಂತೆ. ದಯವಿಟ್ಟು ಒಂದ್ ಸಿನಿಮಾ ನೋಡಿ ಸೆವೆಂಟೀನ್ತ್. ಮಾಲತಿ ಒಳ್ಳೇದಾಗ್ಲಿ ನಿಮ್ಗೆ. ಭಗತ್ ಸರ್, ನೋಡಿದೆ ಟ್ರೈಲರು ಬಹಳ ಅದ್ಭುತವಾಗಿ ಮಾಡಿದ್ದೀರಾ. ನೋಡ್ತಾ ಇದ್ರೆ ಅನ್ಸ್ತಾ ಇದೆ ಏನೋ ಏನೋ ಇದೆ ಸಿನಿಮಾದಲ್ಲಿ, ನೋಡ್ಬೇಕು ಅಂತ ಕುತೂಹಲ. ಫಸ್ಟ್ ಶೋ ನೀವು ಫ್ರೀಯಾಗಿ ಕೊಡೋದ್ ಬೇಡ, ಟಿಕೆಟ್ ತಗೊಂಡೆ ಫ್ರೀ ನಾನು ಬರ್ತೀನಿ, ಬಂದ್ ನಾನು ನೋಡ್ಲೇಬೇಕು. ಅದ್ಭುತವಾಗಿದೆ ಸಿನಿಮಾ. ಆ ಒಂಥರ ಕುತೂಹಲ ಹುಟ್ಟು, ಒಳಗಡೆ ಏನಿದೆ ನಂಗಂತೂ ಗೊತ್ತಿಲ್ಲ, ನೋಡೋಕಾದ್ರು ಬಂದೇ ಬರ್ತೀನಿ. I promise. ನನ್ ಕಡೆಯಿಂದ ನಮ್ಮ ಆಶ್ರಮದ ಎಲ್ಲರನ್ನೂ ಕರ್ಕೊಂಡ್ ಬರ್ತೀನಿ. ಒಂದು ಸ್ಪೆಷಲ್ ಎಲ್ಲರಿಗೂ ಒಂದ್ ನೂರು ಜನ ನಿರಾಶ್ರಿತರಿಗೆ ಒಂದು ತೋರ್ಸಲ್ಲ. ನನ್ನ ಫೇಸ್ಬುಕ್ ಅಲ್ಲಿ ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಟೆನ್ ತೌಸಂಡ್ ಪೀಪಲ್ ಅಲ್ಲ, ಮಿಲಿಯನ್, ಟೆನ್ ಲ್ಯಾಕ್.
ಹಾಗೆ ನನ್ನ ಫಾಲೋವರ್ಸ್ ಹೇಳ್ತಾ, ದಯವಿಟ್ಟು ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಬಂದು ಸಿನಿಮಾ ನೋಡಿ. ಆ ಒಂದು ಹೆಣ್ಮಗಳು ಈ ಒಂದು ಸಿನಿಮಾನ ಉಳಿಸಿ. ನನ್ನ ಕಡೆಯಿಂದ ನನ್ನ ಆಶ್ರಮ ಎಲ್ಲರೂ ಕರ್ಕೊಂಡ್ ಬರ್ತೀನಿ. ನನ್ನ ಒಂದು ಒಕ್ಕೂಟ ಇದೆ, ಎಲ್ಲರಿಗೂ ಹೇಳ್ತೀನಿ. ಸ್ವಲ್ಪ ನಿರಾಶೆ ಸ್ವಲ್ಪ ಒಂದ್ ಸ್ವಲ್ಪ ಫ್ರೀ ಟಿಕೆಟ್ ಕೊಡಕ್ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಆ ಒಳ್ಳೇದಾಗ್ಲಿ. Thank you so much. ಮತ್ತೆ ಮಾಲ್ತಿಯವ್ರು ಒಳ್ಳೇದಾಗ್ಲಿ. ಆ ಇನ್ನೊಂದು ವಿಷಯ ಹೇಳ್ತೀನಿ, ಇನ್ನೊಂದು ವಿಷಯ ಹೇಳ್ತಿದ್ದೀನಿ. ಯಾವತ್ತು ಆ ಒಬ್ರ ಬಗ್ಗೆ ಮಾತಾಡೋದಕ್ಕಿಂತ ಒಬ್ರ ಬಗ್ಗೆ ಒಳ್ಳೇದೇ ಮಾತಾಡಿ. ಯಾಕೆಂದ್ರೆ ಇವತ್ತು ನಾನ್ ನೋಡಿರೋ ಮಟ್ಟಿಗೆ ಎಷ್ಟೋ ಸಿನಿಮಾ ನಾನು ಥಿಯೇಟರ್ ಹೋಗಿ ನೋಡಿದ್ದೀನಿ. ನಾನು ಸಿನಿಮಾ ಕಂಡ್ರೆ ಬಹಳ ಇಷ್ಟ. ಆದ್ರೆ ಒಂದು ಬೇಜಾರು ಏನ್ ಗೊತ್ತಾ, ಸಿನಿಮಾದಲ್ಲಿ ಏನೂ ಇರಲ್ಲ, ಸೂಪರ್ ಹಿಟ್ ಸಿನಿಮಾದೆಲ್ಲ ಇರುತ್ತೆ. ನೆಟ್ಫ್ಲಿಕ್ಸ್ ಮುಂದೆ ಇಟ್ಟು, ಅಮೆಝಾನ್ ಮುಂದೆ ಇಟ್ಟು, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಚೆನ್ನಾಗಿರೋ ಸಿನಿಮಾ ದಯವಿಟ್ಟು ಥಿಯೇಟರ್ ಹೋಗಿ ನೋಡಿ. ಯಾರೋ ಒಬ್ರು ಹೇಳಿದ್ರು, ಯಾರೋ ಒಬ್ರು ನೋಡಿದ್ರು, ಇದ ಈಗ ನೋಡ್ತಾ ಎಲ್ಲಕ್ಕಿಂತ ಫಸ್ಟ್ ಸಿನಿಮಾ ಹೋಗಿ ಆಮೇಲೆ ನೀವು ನೋಡಿ, ಆಮೇಲೆ ಮಾತಾಡಿ ನಿಜವಾಗ್ಲೂ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಂತ. ಒಳ್ಳೇದಾಗ್ಲಿ ಎಲ್ಲರಿಗೂ. ಮತ್ತೊಮ್ಮೆ ಸೂಟ್ ಸಿನಿಮಾದ ಎಲ್ಲಾ ಒಂದು ಆರ್ಟಿಸ್ಟ್ಗಳಿಗೆ ನನ್ನ ಕಡೆಯಿಂದ ಒಳ್ಳೇದಾಗ್ಲಿ. ಚೆನ್ನಾಗಿ ಬೆಳೀರಿ, ಸೂಪರ್ ಆಗಿರಿ, ಒಳ್ಳೇದಾಗ್ಲಿ. ಮತ್ತೊಮ್ಮೆ ಇಂಥ ನಿಮ್ಮ ಪ್ರೀತಿಯ prashanth chakravarthy. ಧನ್ಯವಾದ.
Karunada jana YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ.